ಇಲ್ಲಿವರೆಗೆ ತಪ್ಪು ಮಾಡಿಲ್ಲ, ಮುಂದೆನೂ ತಪ್ಪು ಮಾಡಲ್ಲ. ಯಾರಾದರೂ ವಿರೋಧಿಗಳು, ಕುಮಾರಸ್ವಾಮಿ ಅಂತೆಯವರು, ಅಶೋಕ್ನಂತೆಯವರು, Vijayendra ನಂತೆಯವರು, ಯಡಿಯೂರಪ್ಪನಂತೆಯವರು ನನ್ನನ್ನು ಮುಗಿಸ್ತೀವಿ ಅಂತ ಹೇಳಿ ರಾಜಕೀಯವಾಗಿ ತಪ್ಪು ತಿಳ್ಕೊಂಡಿದ್ರೆ ಅವರು ಮೂರ್ಖತನ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಅವರ ಮೂರ್ಖತನ, ನನ್ನನ್ನು ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸಂಗೊಳ್ಳಿ ರಾಯಣ್ಣ ಇವತ್ತು ಯಾಕೆ ನಾವು ಪೂಜಿಸ್ತೀವಿ, ಯಾಕೆ ಗೌರವಿಸ್ತೀವಿ? ಸಂಗೊಳ್ಳಿ ರಾಯಣ್ಣ ತನ್ನ ಸ್ವಾರ್ಥಕ್ಕೋಸ್ಕರ ಅವರು ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಲಿಲ್ಲ. ಬ್ರಿಟಿಷ್ನವರು ಈ ದೇಶದಿಂದ ತೊಲಗಬೇಕು, ಕಿತ್ತೂರು ಸಂಸ್ಥಾನ ಸ್ವತಂತ್ರ ಆಗಬೇಕು ಅಂತೇಳಿ ತನ್ನ ಜೀವವನ್ನ ಪಣ ಇಟ್ಟು ಹೋರಾಟ ಮಾಡಿ ಬ್ರಿಟಿಷ್ನವರ ವಿರುದ್ಧ ಗುಡುಕ್ತಾರೆ. ಅದಕ್ಕೆ ಸಂಗೊಳ್ಳಿ ರಾಯಣ್ಣನ ಹಿಡಿಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ ಹಿಡಿದು ಗಲ್ಲಿಗೇರಿಸ್ತಾರೆ ಅವರು. ಗಲ್ಲಿಗೇರಿಸೋದು ಯಾವತ್ತು ಗೊತ್ತಾ? ಇಪ್ಪತ್ತಾರು ಇಪ್ಪತ್ತಾರು ಈ ನಮಗೆ ಸ್ವಾತಂತ್ರ್ಯ ಇದು ಬಂತಲ್ಲ ಜನವರಿ, ಆ ಅವರು ಹುಟ್ಟಿದ್ದು ನಮಗೆ ಸ್ವಾತಂತ್ರ್ಯ ಬಂದ ದಿನ. ಅವರು ನೇಣಾಕಿದ್ದು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ದಿನ. ಬಹುಶಃ ಭಾರತ ದೇಶದಲ್ಲಿ ಯಾರೂ ಕೂಡ ಸ್ವಾತಂತ್ರ್ಯ ದಿನಾಚರಣೆ ದಿನ ಹುಟ್ಟಿ ಗಣರಾಜ್ಯೋತ್ಸವ ದಿನದಿಂದ ಸತ್ತಿರ್ತಕ್ಕಂಥ ನಿದರ್ಶನ ಇಲ್ಲ. ಸಂಗೊಳ್ಳಿ ರಾಯಣ್ಣವರು ಮಾತ್ರ ಎರಡೂ ದಿನಗಳಲ್ಲಿ ಹುಟ್ಟಿದ್ದು ಸತ್ತದ್ದು. ಅದಕ್ಕೋಸ್ಕರನೇ ಸ್ವಾಮೀಜಿಯವರು ಹೇಳಿದ್ದು, ಇವತ್ತು ಸಂಗೊಳ್ಳಿ ರಾಯಣ್ಣನ ಪ್ರತಿ ಮನೆಯಲ್ಲಿ ಹುಟ್ಲಿ, ದೇಶ ಸೇವೆ ಮಾಡಲಿ.
ಇವತ್ತು ನಾನು ನನ್ನನ್ನು ಎರಡು ಸಾರಿ ಮುಖ್ಯಮಂತ್ರಿ ಮಾಡಿದ್ದೀರಿ ಈ ರಾಜ್ಯದ ಜನ ಮತ್ತು ನೀವು. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಈಗ ಎರಡ್ ಸಾವಿರದ ಇಪ್ಪತ್ಮೂರು ಮೇ ಇಪ್ಪತ್ತರಿಂದ ಮುಖ್ಯಮಂತ್ರಿ ಆಗಿದ್ದೀನಿ. ನಿಮ್ಮ ಆಶೀರ್ವಾದದಿಂದ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು. ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಮನಸ್ವಿನಿ, ಮೈತ್ರಿ, ಶೂಭಾಗ್ಯ, ಶಾದಿ ಭಾಗ್ಯ, ವಿದ್ಯಾಸಿರಿ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಬಡವರಿಗೋಸ್ಕರ ಮಾಡಿದೆ. ಈ ಸಾರಿ ಮುಖ್ಯಮಂತ್ರಿ ಆದ ಮೇಲೆ ಚುನಾವಣಾ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದು. ಒಂದು ಶಕ್ತಿ ಯೋಜನೆ, ಎರಡನೇದು ಗೃಹಲಕ್ಷ್ಮಿ, ಮೂರನೇದು ಗೃಹ ಜ್ಯೋತಿ, ನಾಲ್ಕನೇದು ಅನ್ನಭಾಗ್ಯ, ಐದನೇದು ವಿದ್ಯಾಸಿರಿ ಅಲ್ಲ, ಎಂತದು ಯುವ ನಿಧಿ, ಐದನೇದು ಯುವ ನಿಧಿ. ಈ ಕಾರ್ಯಕ್ರಮಗಳಿಗೆ ಬರೀ ಜಾರಿ ಕೊಡೋದಲ್ಲ, ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದೀವಿ. ಇದಕ್ಕೋಸ್ಕರ ಹೊಟ್ಟೆ ಉರಿ ಅವರಿಗೆ. ಸಂಗೊಳ್ಳಿ ರಾಯಣ್ಣ, ಅವನ ಬಸವೇಶ್ವರ, ಬಸವಣ್ಣವರು ಬೀದರ್, ಬೀದರ್ನಲ್ಲಿ ಅವರ ಕರ್ಮಭೂಮಿ ಬಸವ ಕಲ್ಯಾಣ ಕರ್ಮಭೂಮಿ. ಅವರು ಬಸವನ ಬಾಗೇವಾಡಿನಲ್ಲಿ ಹುಟ್ಟಿದವರು, ಬಿಜಾಪುರದ ಜಿಲ್ಲೆ ಬಸವನ ಬಾಗೇವಾಡಿನಲ್ಲಿ ಹುಟ್ಟಿದವರು. ಅವರು ಸಾಮಾಜಿಕ ಕ್ರಾಂತಿಯನ್ನ ಮಾಡಿದ್ರು. ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನವಾಗಿರಬೇಕು, ಮೇಲು ಕೀಳು ಇರಬಾರದು, ಯಾವುದೇ ತಾರತಮ್ಯ ಇರಬಾರದು, ಮನುಷ್ಯ ಮನುಷ್ಯನನ್ನು ದ್ವೇಷಿಸಬಾರದು, ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು, ಜಾತಿ ಹೋಗ್ಬೇಕು, ಜಾತ್ಯತೀತವಾದಂಥ ಸಮಾಜ ನಿರ್ಮಾಣ ಆಗಬೇಕು ಅಂತೇಳಿ ಇಡೀ ಜೀವನದುದ್ದಕ್ಕೂ ಕೂಡ ಹೋರಾಟವನ್ನು ಮಾಡಿದ್ರು. ಅದಕ್ಕೋಸ್ಕರನೇ ನಮ್ಮ ಸರ್ಕಾರ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆಯನ್ನು ಮಾಡಿದ್ವಿ. ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆಯನ್ನು ಮಾಡಿದ್ವಿ, ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡಿದ್ವಿ.
ಅಲ್ಲಿ ಅನುಭವ ಮಂಟಪ. ಇವತ್ತೇನಾದರೂ ನಿನ್ನೆ ತಾನೇ ನಾವು ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡಿದ್ವು. ವಿಶ್ವ ಪ್ರಭಾ ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡಿದ್ರು. ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನ ಭಾಗಿಯಾದರು. ಯಾಕಂತಂದ್ರೆ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ವಿಶ್ವ ಪ್ರಜಾಪ್ರಭುತ್ವ ದಿನ ಅಂತೇಳಿ ಘೋಷಣೆ ಮಾಡಿತು. ಕಳೆದ ವರ್ಷ ನಾವು ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಾಡಿದೆವು. ನಾನೇ ವಿಧಾನಸೌಧದ ಮುಂಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಸಂವಿಧಾನದ ಪೀಠವನ್ನು ಓದೋದ್ರ ಮೂಲಕ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸಂವಿಧಾನ ಓದಬೇಕು, ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಮೆ ಫೋಟೋ ಇದೆ ಇಲ್ಲಿ, ಭಾವಚಿತ್ರ ಇದೆ, ಅವ್ರಿಗೂ ಕೂಡ ನಾವು ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ. ಇವತ್ತೇನಾದರೂ ನಮಗೆ ಇಂಥ ಸಂವಿಧಾನ ಇವತ್ತೇನು ನಮಗೆ ನಮ್ಮ ಮುಂದೆ ಇದೆ, ಸಂವಿಧಾನ ಈ ದೇಶದಲ್ಲಿ ಇದೆ ಸಂವಿಧಾನ, ಈ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡದೆ ಹೋಗಿದ್ರೆ ಈ Siddaramaiah ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು, ಪ್ರಜಾಪ್ರಭುತ್ವ ಇಲ್ಲಿವರು ಎಲ್ಲ ಆಯ್ತಿತ್ತು. ರಾಜರ ಕಾಲ ಇರ್ತಿತ್ತು, ರಾಜರ ಕಾಲದಲ್ಲಿ ಇರ್ತಿತ್ತ. ಇವತ್ತು ನಮ್ಮ ಸಂವಿಧಾನದ ರೀತಿಯ ರಾಷ್ಟ್ರಪತಿಗೂ ಒಂದೇ ಓಟು, ನರೇಂದ್ರ ಮೋದಿ ಅವ್ರಿಗೂ ಒಂದೇ ಓಟು, ನಿಮಗೂ ಒಂದೇ ಓಟು, ನನಗೂ ಒಂದೇ ಓಟು. ಅಲ್ಲ ಎಂ ವೈ ಪಾಟೀಲ್, ಸಂವಿಧಾನ ಇಲ್ಲಿದ್ರು ಆಯ್ತಿತ್ತ ಹಂಗೆ? ಆಗ್ತಿತ್ತ? ಆಯ್ತಿರ್ಲಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಬರೀ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಲದು, ರಾಜಕೀಯ ಸ್ವಾತಂತ್ರ್ಯದ ಜೊತೆಗೆ ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ ಈ ಎಲ್ಲ ಈ ದೇಶದ ಎಲ್ಲ ಜನರಿಗೆ ಸಿಕ್ಕಿದಾಗ ಮಾತ್ರ ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಅರ್ಥ ಬರ್ತದೆ, ಅದು ಯಶಸ್ವಿ ಆಗ್ತದೆ, ಇಲ್ಲದಿದ್ರೆ ಆಗಲ್ಲ.